ನಮಸ್ತೆ, welcome to the Java and Spring Boot beginner course. Previous ವಿಡಿಯೋದಲ್ಲಿ ನಾವು ಫೈಂಡರ್ ಮೆಥಡ್ಸ್ ಬಗ್ಗೆ ಎಲ್ಲ ಡಿಸ್ಕಸ್ ಮಾಡ್ತಾ ಇದ್ವಿ. J P A finder methods ಅಥವಾ ಕ್ವೆರಿ ಮೆಥಡ್ಸ್ ಅಂತ ಕರಿತೀವಿ. ವೆರಿ ಇಂಪಾರ್ಟೆಂಟ್ ಟಾಪಿಕ್ ಅದು. ಅದರಲ್ಲಿ ನಾವು ಕೆಲವೊಂದು ಕೀವರ್ಡ್ಸ್ಗಳನ್ನು ಯೂಸ್ ಮಾಡಿ ಯಾವ ರೀತಿ ನಾವು ಕ್ವೆರಿ ಮೆಥಡ್ಸ್ನ ಕ್ರಿಯೇಟ್ ಮಾಡ್ಬೋದು ಅಂತ ಡಿಸ್ಕಸ್ ಮಾಡಿದ್ವಿ. ಲೆಸ್ ದ್ಯಾನ್, ಗ್ರೇಟರ್ ದ್ಯಾನ್, ಅದೇ ರೀತಿ less than equal, greater than equal, ಈ ರೀತಿ ಬೇರೆ ಬೇರೆ ಕೀವರ್ಡ್ಸ್ನ ಯೂಸ್ ಮಾಡಿ ಯಾವ ರೀತಿ ಫೈಂಡರ್ ಮೆಥಡ್ಸ್ನ ಕ್ರಿಯೇಟ್ ಮಾಡ್ಬೋದು ಅಂತ ಡಿಸ್ಕಸ್ ಮಾಡಿದ್ವಿ. ನೀವೇನಾದರೂ ಮಿಸ್ ಮಾಡಿದ್ದೀರಾ ಅಂತಂದರೆ ಆ ವೀಡಿಯೋಸ್ನ ಡಿಸ್ಕ್ರಿಪ್ಷನ್ ಸೆಕ್ಷನಲ್ಲಿ ಆ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಫಸ್ಟ್ ಆ ವೀಡಿಯೋಸ್ನ ವಾಚ್ ಮಾಡಿರಿ. ಹಾಗೆಯೇ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ಸ್ನ ಟರ್ನ್ ಆನ್ ಮಾಡ್ಕೊಳ್ರಿ. ಹಾಗೆಯೇ ನೀವೇನಾದರೂ ಫ್ರೆಷರ್ ಇದ್ದೀರಾ ಅಥವಾ ನಿಮಗೇನಾದರೂ ಕೆರಿಯರ್ ಗೈಡೆನ್ಸ್ ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಸೆಕ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಆ ಲಿಂಕ್ ಥ್ರೂ ನೀವು ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆ ಫೈನ್, ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋದಲ್ಲಿ ಮತ್ತಷ್ಟು J P A finder methods ಬಗ್ಗೆನೇ ಡಿಸ್ಕಸ್ ಮಾಡೋಣ. ಓಕೆ, ಸೊ ಅದನ್ನು ಅರ್ಥ ಮಾಡ್ಕೋಬೇಕು. ಈ ಒಂದು ಟಾಪಿಕ್ನ ಡಿಸ್ಕಸ್ ಮಾಡೋದಕ್ಕೆ ನಾನು ಆ್ಯಕ್ಚುಲಿ ಡೇಟಾಬೇಸಲ್ಲಿ ಒಂದು ಡೇ ಕಾಲಮ್ನ ಆಲ್ರೆಡಿ ಆ್ಯಡ್ ಮಾಡಿದ್ವಿ, ಡೇಟ್ ಆಫ್ ಬರ್ತ್ ಅಂತೇಳಿ. ಸೊ ಇನ್ನೊಂದು ಸ್ವಲ್ಪ ರೆಕಾರ್ಡ್ಸ್ನ ಆ್ಯಡ್ ಮಾಡಿದ್ದೀನಿ. Okay, so for example scenario ಯಾವ ರೀತಿ ಇರುತ್ತಪ್ಪ ಅಂತಂದರೆ, ನಾವು ಕೆಲವೊಂದು ಸಲ ಸಮ್ ರೇಂಜ್ ಇರೋ ಡೇಟ್ ರೇಂಜಲ್ಲಿರೋ ರೆಕಾರ್ಡ್ಸ್ನ ರಿಟ್ರೀವ್ ಮಾಡಬೇಕಾಗಿರುತ್ತೆ. ಫಾರ್ ಎಕ್ಸಾಂಪಲ್ ಟೇಬಲಲ್ಲಿ ಡೇಟ್ ಆಫ್ ಬರ್ತ್ ಅಂತ ಇದೆ. ಸೊ ಫಾರ್ ಎಕ್ಸಾಂಪಲ್ ನಾನು ಡೇಟ್ ಫ್ರಮ್ ಟೂ ತೌಸಂಡಿಂದ ಹಿಡಿದು ಟೂ ತೌಸಂಡ್ ಫೈವಲ್ಲಿ ಬಾರ್ನ್ ಆಗಿರೋ ಡೇಟ್ ಆಫ್ ಬರ್ತ್ ಇರೋ ಸ್ಟೂಡೆಂಟ್ಸ್ ರೆಕಾರ್ಡ್ಸ್ನ ಫೆಚ್ ಮಾಡಬೇಕಾಗಿರುತ್ತೆ. ಓಕೆನಾ? ಸೊ ಇಲ್ಲೇನು ಕೊಡ್ತಿದ್ದೀವಿ ನಾವು, ರೇಂಜ್ ಕೊಡ್ತಾ ಇದೀವಿ. ಈ ಡೇಟಿಂದ ಸ್ಟಾರ್ಟ್ ಡೇಟಿಂದ ಎಂಡ್ ಡೇಟ್ವರೆಗೂ ಯಾರ್ಯಾರು ಬಾರ್ನ್ ಆಗಿರ್ತಾರಲ್ಲ ಅವ್ರ ರೆಕಾರ್ಡ್ಸ್ನ ನಾವು ಫೆಚ್ ಮಾಡಬೇಕಾಗಿರುತ್ತೆ. ಸೊ ಈ ರೀತಿ ಇದ್ದಾಗ ನಾವು ಏನು ಯೂಸ್ ಮಾಡ್ತೀವಪ್ಪ ಅಂತಂದರೆ ಬಿಟ್ವೀನ್ ಕೀವರ್ಡ್ನ ಯೂಸ್ ಮಾಡಿ ನಾವು ಫೈಂಡರ್ ಮೆಥಡ್ಸ್ನ ಕ್ರಿಯೇಟ್ ಮಾಡ್ತೀವಿ. ಓಕೆ, ಫಾರ್ ಎಕ್ಸಾಂಪಲ್ ನಾನೀಗ ಅದನ್ನು query S Q L query ಬರೆದು ತೋರಿಸ್ತೀನಿ. ಓಕೆನಾ? ಎಸ್ ಕ್ಯೂ ಎಲ್ ಕ್ವೆರಿ ಬರೆಯೋದಾದರೆ ನಾವೇನು ಬರಿತೀವಿ, select star from students table where date of birth between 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 uh, let's actually ಏನು ಮಾಡೋಣ ಅಂದರೆ ಡಬ್ಲ್ಯೂ ತ್ರೀ ಸ್ಕೂಲ್ಸಿಗೆ ಹೋಗೋಣ. ಓಕೆ, ಅಲ್ಲಿ ಎಸ್ ಕ್ಯೂ ಎಲ್ ಕ್ವೆರಿನ ಫಸ್ಟು ಚೆಕ್ ಮಾಡೋಣ. ಎಸ್ ಕ್ಯೂ ಎಲ್ ಕ್ವೆರಿ ಮರ್ತೋಗಿದೆ ನನಗೆ. ಸೊ ಅಲ್ಲಿ ಎಸ್ ಕ್ಯೂ ಎಲ್ ಕ್ವೆರಿನ ಫಸ್ಟು ಚೆಕ್ ಮಾಡೋಣ. Okay, S Q L, okay, ಓ ಏನೋ ಬರ್ತಾ ಇದೆ ಇದು. ಹ್ಞೂ ಬಿಟ್ವೀನ್. ಓಕೆ, ಸೊ ಬಿಟ್ವೀನಲ್ಲಿ ಏನಿದೆ, between price, okay, where column between this date to this date, ಹೌದಾ? ಸೊ ಇಲ್ಲೇನು ಮಾಡೋಣ ನಾವು, where date of birth between first date, ಯಾವುದು start date, for example two thousand zero ಒನ್ನಿಂದ and Two thousand five zero one zero one. Okay, so two ತೌಸಂಡಿಂದ ಹಿಡಿದು ಟೂ ತೌಸಂಡ್ ಒನ್ ತನಕ ಬಿಟ್ವೀನ್ ಈ ರೇಂಜಲ್ಲಿ ಬರೋ ಸ್ಟೂಡೆಂಟ್ಸ್ ರೆಕಾರ್ಡ್ಸ್ನ ಮಾತ್ರ ನಾನು ಫೆಚ್ ಮಾಡಬೇಕಾಗಿರುತ್ತೆ. ಅದಕ್ಕೆ ನಾನೇನು ಯೂಸ್ ಮಾಡ್ತಿದ್ದೀನಿ, ಬಿಟ್ವೀನ್ ಕೀವರ್ಡ್ನ ಯೂಸ್ ಮಾಡ್ತಿದ್ದೀನಿ. ಓಕೆನಾ? ಸೊ ಇದನ್ನು ಈ ಕ್ವೆರಿನ ಎಕ್ಸಿಕ್ಯೂಟ್ ಮಾಡಿದೆ ಅಂತಂದರೆ ಸಿ ನೋಡ್ಬೋದು two thousand, two thousand one, two thousand two ಈ ಮೂರು ಡೇಟಲ್ಲಿ ಬಾರ್ನ್ ಆಗಿರೋರು, ಅಂದರೆ ಈ ಬಿಟ್ವೀನ್ ರೇಂಜಲ್ಲಿ ಬರೋ ಸ್ಟೂಡೆಂಟ್ಸ್ ಎಲ್ಲ ರೆಕಾರ್ಡ್ಸ್ ನಾನು ಫೆಚ್ ಮಾಡಿದ್ದೀನಿ. ಹೌದಾ? ಈ ರೇಂಜಲ್ಲಿ ಈ ಇಷ್ಟು ಜನ ಸ್ಟೂಡೆಂಟ್ಸು ಫಾಲೋ ಆಗ್ತಿದ್ದಾರೆ, ಅಂದರೆ ಅವ್ರು ಬರ್ತಾ ಇದ್ದಾರೆ. ಸೊ ಅವರೆಲ್ಲ ರೆಕಾರ್ಡ್ಸ್ನ ನಾನು ಫೆಚ್ ಮಾಡಿದ್ದೀನಿ. ಹೌದಾ? ಸೊ ಎಕ್ಸಾಕ್ಟ್ಲಿ ಇದೇ ಒಂದು ಕ್ವೆರಿನ ನಾನು ಜೆ ಪಿ ಎ ಫೈಂಡರ್ ಮೆಥಡ್ಸ್ನ ಯೂಸ್ ಮಾಡ್ಕೊಂಡು ಬರೆಯೋದಾಯಿತು ಅಂತಂದರೆ ಸೇಮ್ ನಾನು ಬಿಟ್ವೀನ್ ಕೀವರ್ಡ್ನೇ ಯೂಸ್ ಮಾಡ್ತೀನಿ. ಓಕೆನಾ? ಸೊ ಅದಕ್ಕೆ ಯಾವ ರೀತಿ ನಾವು ಕ್ವೆರಿನ ಕ್ರಿಯೇಟ್ ಮಾಡಬೇಕು ಅಂತ ಅವ್ರು ಡಾಕ್ಯುಮೆಂಟೇಷನಲ್ಲಿ ಕೊಟ್ಟಿರ್ತಾರೆ. ಫಸ್ಟು ಡಾಕ್ಯುಮೆಂಟೇಷನಿಗೆ ಹೋಗೋಣ. Let's go to between. ಓಕೆನಾ? ಇಲ್ಲಿ ಬಿಟ್ವೀನಲ್ಲಿ ಇಲ್ಲಿ ಬರೆದಿದ್ದಾರೆ find by start date between. ಓಕೆನಾ? ಸೊ ಅದಕ್ಕೆ ಇಲ್ಲಿ ಕೊಟ್ಟಿದ್ದಾರೆ where start date between first parameter and second parameter. ನಾವು ಎರಡು ಪ್ಯಾರಾಮೀಟರ್ನ ಪಾಸ್ ಮಾಡಬೇಕಂದ್ರೆ ಸ್ಟಾರ್ಟ್ ಡೇಟು ಮತ್ತು ಎಂಡ್ ಡೇಟ್ನ ನಾವು ಪಾಸ್ ಮಾಡಬೇಕು. ಸೊ ಆ ಕಾಲಮ್ನ ನೇಮ್ನ ನಾವು ಇಲ್ಲಿ ಆ್ಯಡ್ ಮಾಡಬೇಕು. ಫೈಂಡ್ ಬೈ ಆದಮೇಲೆ ಆ ಒಂದು ಕಾಲಮ್ ನೇಮ್ನ ಯಾವ ಕಾಲಮ್ ನೇಮ್ ಥ್ರೂ ನಾವು ಡೇಟ್ ರೇ ಅಂದರೆ ಡೇ ರೇಂಜ್ನ ನಾವು ಚೆಕ್ ಮಾಡ್ತಾ ಇದೀವಲ್ಲ ಆ ಕಾಲಮ್ ನೇಮ್ನ ನಾವಿಲ್ಲಿ ಆ್ಯಡ್ ಮಾಡಬೇಕು. ಓಕೆ, ಸೊ ನಮ್ಮ ಕೇಸಲ್ಲಿ ಕಾಲಮ್ ನೇಮ್ ಯಾವುದು, ಡೇಟ್ ಆಫ್ ಬರ್ತ್. ಓಕೆ, ಅದಾದಮೇಲೆ ಬಿಟ್ವೀನ್ ಅನ್ನೋದು ಕೀವರ್ಡ್. ಓಕೆ, ಈ ರೀತಿ ನಾವು ಫ್ರೇಮ್ ಮಾಡಿ ಫೈಂಡರ್ ಮೆಥಡ್ಸ್ನ ಕ್ರಿಯೇಟ್ ಮಾಡಬೇಕು. ಹಾಗಾದರೆ ನಾವು ಕ್ವಿಕ್ಕಾಗಿ ಇದೇ ಒಂದು ಫೈಂಡರ್ ಮೆಥಡ್ನ ಕ್ರಿಯೇಟ್ ಮಾಡೋಣ. ಸೊ ರೆಪಾಸಿಟರಿಗೆ ಹೋಗೋಣ. ಇಲ್ಲೇನು ಮಾಡ್ತೀನಿ ನಾನು, find by followed by field name. ನಮ್ಮ ಕೇಸಲ್ಲಿ ಯಾವುದಿದೆ field, let's go to student, date of birth ಇದೆ. ಹೌದಾ? So date of birth between. Okay, so ಈ ರೀತಿ ನಾವು ಒಂದು ಮೆಥಡ್ನ ಕ್ರಿಯೇಟ್ ಮಾಡಬೇಕು. ಓಕೆ, ನಾವೇನು ಮಾಡ್ತಿದ್ದೀವಿ, ಎರಡು ರೇಂಜ್, ಓಕೆನಾ, ಎರಡು ವ್ಯಾಲ್ಯೂಸ್ ಮಧ್ಯೆ ಇರೋ ರೆಕಾರ್ಡ್ಸ್ ನಾವು ರಿಟ್ರೀವ್ ಮಾಡ್ತಿದ್ದೀವಿ. ಓಕೆನಾ? ಅದು ಯಾವ ಕಾಲಮಿಂದ ಯಾವ ಕಾಲಮಿಗೆ ನಾವು ಕ್ರಿಯೇಟ್ ಮಾಡ್ತಿದ್ದೀವಿ, ಡೇಟ್ ಆಫ್ ಬರ್ತ್ ಅನ್ನೋ ಒಂದು ಕಾಲಮಿಗೆ ಕ್ರಿಯೇಟ್ ಮಾಡ್ತಿದ್ದೀವಿ. ಓಕೆ, ಸೊ ಅದಕ್ಕೆ find by D O B between ಅಂತ ಕೊಡ್ತೀವಿ. ಇಲ್ಲಿ ನಾನು ಎರಡು ಡೇಟನ್ನು ಪಾಸ್ ಮಾಡಬೇಕು, start date, end date. Okay, so ಅದಕ್ಕೆ ಡೇಟ್ ಡೇಟ್ ಟೈಪ್ ಯಾವ type, S Q L type. Okay, S Q L type. ಇಲ್ಲಿ ನಾನು ಸ್ಟಾರ್ಟ್ ಡೇಟ್ ಅಂತ ಕೊಡ್ತೀನಿ, ಹಾಗೆಯೇ ಎಂಡ್ ಡೇಟ್ ಅಂತ ಕೊಡ್ತೀನಿ, ಎಂಡ್ ಡೇಟ್. ಓಕೆ, ಸೊ ಈಗ ನಾನು ಅರ್ಥ ಮಾಡ್ಕೋಬೇಕು ನನಗೆ ಎಷ್ಟು ರೆಕಾರ್ಡ್ಸ್ ಡಿಸ್ಪ್ಲೇ ಆಗುತ್ತೆ, ಮಲ್ಟಿಪಲ್ ರೆಕಾರ್ಡ್ಸ್ ಡಿಸ್ಪ್ಲೇ ಆಗುತ್ತೆ. ಓಕೆ, ಅದಕ್ಕೋಸ್ಕರ ನಾನು ಲೀಸ್ಟ್ ಅಂತ ಕನ್ಸಿಡರ್ ಮಾಡ್ತೀನಿ. ಓಕೆ, ಸೇವ್ ಮಾಡೋಣ. ಈಗ ಈ ಮೆಥಡ್ನ ನಾವು ಎಲ್ಲಿ ಕಾಲ್ ಮಾಡೋಣ, ಸರ್ವಿಸ್ ಲೇಯರಲ್ಲಿ ಕಾಲ್ ಮಾಡಬೇಕು. ಸೊ ಅದಕ್ಕೆ ಸರ್ವಿಸ್ ಲೇಯರ್ನ ಓಪನ್ ಮಾಡಿಬಿಟ್ಟು ಅಲ್ಲಿ ಒಂದು ಮೆಥಡ್ನ ಬರೆಯೋಣ, public list of student. Okay, list of student fetch students by date of birth, okay, date of birth in between. So meaningful ಮೆಥ ಮೆಥಡ್ಸ್ನ create ಮಾಡಿರಿ ಅಷ್ಟೇ, ಬೇರೆಯವ್ರಿಗೆ ಗೊತ್ತಾಗಬೇಕು ನಾವು ಕ್ರಿಯೇಟ್ ಮಾಡಿರೋ ಮೆಥಡ್ಸ್. ಓಕೆ, ಸೊ ಇಲ್ಲಿ ಸ್ಟಾರ್ಟ್ ಡೇಟು ಎಂಡ್ ಡೇಟ್ನ ಪಾಸ್ ಮಾಡೋಣ. ಓಕೆ, ಡೇಟ್ ಸ್ಟಾರ್ಟ್ ಡೇಟ್ ಹಾಗೆಯೇ ಡೇಟ್ ಎಂಡ್ ಡೇಟ್. ಈಗ ನಾವು ರೆಪಾಸಿಟರಿ ಮೆಥಡ್ನ ಕಾಲ್ ಮಾಡೋಣ. Student repository dot find by date between, find by D O B between. Okay, so ಇಲ್ಲೇನು ಮಾಡೋಣ, ಸ್ಟಾರ್ಟ್ ಡೇಟ್ ಹಾಗೆಯೇ ಎಂಡ್ ಡೇಟ್ನ ಪಾಸ್ ಮಾಡೋಣ, ರೈಟ್? ಬರೋ ಲಿಸ್ಟನ್ನ ನಾನು ಡೈರೆಕ್ಟಾಗಿ ರಿಟರ್ನ್ ಮಾಡ್ತೀನಿ. ಈಗ ನಮ್ಮ ಕಂಟ್ರೋಲರಲ್ಲಿ ಸೇಮ್ ಒಂದು ಹೊಸ ಪ್ಯಾರಾಮೀಟರ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋಣ. ಓಕೆ, ಸೊ ಆ್ಯಕ್ಚುಲಿ ಎರಡು ಪ್ಯಾರಾಮೀಟರ್ನ ನಾವು ಅಕ್ಸೆಪ್ಟ್ ಮಾಡ್ಕೋಬೇಕು, ಸ್ಟಾರ್ಟ್ ಡೇಟು ಹಾಗೆಯೇ ಎಂಡ್ ಡೇಟ್. ಅದಕ್ಕೆ ಏನು ಮಾಡೋಣ, ರಿಕ್ವೆಸ್ಟ್ ಪ್ಯಾರಮ್ನ ಯೂಸ್ ಮಾಡೋಣ. ರಿಕ್ವೆಸ್ಟ್ ಪ್ಯಾರಮ್ ಇದನ್ನು ಕೂಡ ರೆಕ್ವೈರ್ಡ್ ಫಾಲ್ಸ್ ಮಾಡಿರೋಣ. ಓಕೆ, ಡೇಟ್ ಟೈಪ್ ಯಾವುದಿರಲಿ, ಎಸ್ ಕ್ಯೂ ಎಲ್ ಟೈಪ್ ಇರಲಿ. ಇಲ್ಲಿ ನಾನು ಸ್ಟಾರ್ಟ್ ಡೇಟ್ ಅಂತ ಕೊಡ್ತೀನಿ. ಓಕೆ, ಅದಾದಮೇಲೆ ಎಂಡ್ ಡೇಟ್ನ ಕೂಡ ಕೊಡಬೇಕು ನಾನು. ರಿಕ್ವೆಸ್ಟ್ ಪ್ಯಾರಮ್ ರಿಕ್ವೈರ್ಡ್ ಫಾಲ್ಸ್ ಇರಲಿ, ಇಲ್ಲಿ ಡೇಟ್ ಎಂಡ್ ಡೇಟ್ ಅಂತ ಕೊಡೋಣ. ಓಕೆ, ಈಗೇನು ಮಾಡೋಣ, ಕಂಡೀಷನ್ ಬರೆಯೋಣ. ಓಕೆ, ಏನು condition, if start date is not equal to null and and ಯಾಕಂದರೆ ನಮಗೆ ಎರಡೂ ಡೇಟ್ ಬೇಕು, ಸ್ಟಾರ್ಟ್ ಡೇಟು ಬೇಕು, ಎಂಡ್ ಡೇಟು ಬೇಕು. ಅದಕ್ಕೆ ನಾನು ಫಸ್ಟ್ ಎರಡೂ ಡೇಟು ಎರಡೂ ಡೇಟಲ್ಲೂ ವ್ಯಾಲ್ಯೂ ಇದೆನಾ ಅಂತ ಚೆಕ್ ಮಾಡ್ತಾ ಇದ್ದೀನಿ. ಓಕೆನಾ, ಹಾಗಿದ್ರೆ ಮಾತ್ರ ಆ ಕ್ವೆರಿನ ಎಕ್ಸಿಕ್ಯೂಟ್ ಮಾಡ್ತೀನಿ, ಇಲ್ಲ ಅಂದರೆ ಆ ಕ್ವೆರಿನ ಎಕ್ಸಿಕ್ಯೂಟ್ ಮಾಡಲ್ಲ ನಾನು. ಓಕೆ, ಸೊ ಸ್ಟಾರ್ಟ್ ಡೇಟ್ ಹಾಗೆಯೇ end date is not equal to null, ಎರಡರಲ್ಲೂ ವ್ಯಾಲ್ಯೂ ಇತ್ತು ಅಂದರೆ ಅವಾಗ ನಾನೇನು ಮಾಡ್ತೀನಿ, ಆ ಮೆಥಡ್ನ ಕಾಲ್ ಮಾಡ್ತೀನಿ. ಅದಕ್ಕೆ student service dot fetch students by D O B in between ಅಂತಿದೆಯಲ್ಲ, ಆ ಮೆಥಡ್ನ ಕಾಲ್ ಮಾಡ್ತೀನಿ. ಅದಕ್ಕೆ ನಾನೇನು ಪಾಸ್ ಮಾಡಬೇಕು, ಸ್ಟಾರ್ಟ್ ಡೇಟ್ ಎಂಡ್ ಡೇಟ್ನ ಪಾಸ್ ಮಾಡೋಣ. ಬರೋ ರೆಕಾರ್ಡ್ನ ನಾನು ಡೈರೆಕ್ಟಾಗಿ ರಿಟರ್ನ್ ಮಾಡ್ತೀನಿ. ಓಕೆ, ಸೊ ಈಗ ಸೇವ್ ಮಾಡೋಣ. ನಾನು ಅದನ್ನು ಸ್ಟಾಪ್ ಮಾಡಿ ಮತ್ತೆ ರೀಸ್ಟಾರ್ಟ್ ಮಾಡ್ತೀನಿ. ಓಕೆ, ಸೊ ನೋಡೋಣ ಏನು ನಮಗೆ ವ್ಯಾಲ್ಯೂಸ್ ಬರುತ್ತೆ ಅಂತ. ಓಕೆ, ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಈಗ ಡೈರೆಕ್ಟಾಗಿ ನಾವು ಪೋಸ್ಟ್ ಮ್ಯಾನಿಗೆ ಹೋಗೋಣ. ಪೋಸ್ಟ್ ಮ್ಯಾನಲ್ಲಿ ಎರಡು ಪ್ಯಾರಾಮೀಟರ್ನ ಪಾಸ್ ಮಾಡಬೇಕು, ಸ್ಟಾರ್ಟ್ ಡೇಟ್ ಹಾಗೆಯೇ end date. Okay, start date ಹಾಗೆಯೇ ಎಂಡ್ ಡೇಟ್. ಓಕೆನಾ, ಸೊ ಸ್ಟಾರ್ಟ್ ಡೇಟ್ ಏನು ಕೊಡ್ತೀನಿ, two thousand zero one zero one, three records ಬರ್ಬೇಕು ನನಗೆ. ಓಕೆನಾ, ಟೂ ತೌಸಂಡಿಂದ ಟೂ ತೌಸಂಡ್ ಫೈವ್ ತನಕ ಕೊಡ್ತೀನಿ. ನೆಕ್ಸ್ಟ್ ಪ್ಯಾರಾಮೀಟರ್ ಆ್ಯಂಡ್ ಕೊಡ್ತೀನಿ ನಾನು, ಆ್ಯಂಪರ್ಸೆಂಟ್. ನಾವೇನೇ ಒಂದು ಮಲ್ಟಿಪಲ್ ಪ್ಯಾರಾಮೀಟರ್ನ ಪಾಸ್ ಮಾಡ್ತಿದ್ದೀವಿ ಅಂತಂದರೆ ಆ್ಯಂಪರ್ಸೆಂಟಿಂದ ನಾವು ಅದನ್ನು ಸಪ್ರೇಟ್ ಮಾಡಬೇಕು. ಅದಕ್ಕೆ ಎಂಡ್ ಡೇಟ್ನ ಆ್ಯಡ್ ಮಾಡೋಣ. End date is equal to two thousand five zero one zero one. Okay, so ಈಗ ಸೆಂಡ್ ಮಾಡ್ತೀನಿ. See, we get a three records, two thousand, two thousand one, two thousand two. Okay, so ಈಗ ರೇಂಜ್ನ ಚೇಂಜ್ ಮಾಡೋಣ. ಫಾರ್ ಎಕ್ಸಾಂಪಲ್ ನಾನು ನೈನ್ಟೀನ್ ಫಾರ್ಟಿ ಸೆವೆನ್ನಿಂದ ನೈನ್ಟೀನ್ ಫಾರ್ಟಿ ಸೆವೆನ್ನಿಂದ ನಾನು ಟೂ ತೌಸಂಡ್ ತನಕ ಇರೋರನ್ನ ರಿಟ್ರೀವ್ ಮಾಡಬೇಕು. ಓಕೆ, ಸೊ ಸೆಂಡ್ ಮಾಡಿದಾಗ ನನಗೆ ಸಿ ಯಾರ್ಯಾರು ಬಂದಿದ್ದಾರೆ? ಟೂ ತೌಸಂಡಲ್ಲಿರೋರು ಬಂದಿದ್ದಾರೆ, ನೈನ್ಟೀನ್ ನೈಂಟಿ ಟೂ ಅಲ್ಲೂ ಇರೋರು ಬಂದಿದ್ದಾರೆ, ಹಾಗೆಯೇ ನೈನ್ಟೀನ್ ನೈಂಟಿ ಫೈವಲ್ಲಿರೋರು ಬಂದಿದ್ದಾರೆ. ಓಕೆನಾ? ಸೊ ನಾನು ಗ್ರೇಟರ್ ದ್ಯಾನ್ ಮತ್ತು ಲೆಸ್ ದ್ಯಾನ್ ಯೂಸ್ ಮಾಡ್ಬೇಕಾದ್ರೆ ಏನಾಗ್ತಿತ್ತು, ಆವಾಗ ನನಗೆ ಇದು ಎಕ್ಸ್ಕ್ಲೂಡ್ ಆಗ್ತಿತ್ತು, ಹೌದಾ? ಅಂದರೆ ಇದ್ರ ಮೇಲ್ಪಟ್ಟಿರೋರು ಬರ್ತಿದ್ರು ಗ್ರೇಟರ್ ದ್ಯಾನ್ ಕೊಟ್ಟಾಗ, ಲೆಸ್ ದ್ಯಾನ್ ಇದ್ದಾಗ ಇದನ್ನು ಬಿಟ್ಟು ಬರ್ತಿತ್ತು. ಬಟ್ ನಾನು ಸ್ಟಾರ್ಟ್ ಡೇಟು ಎಂಡ್ ಡೇಟು ಕೊಟ್ಟಾಗ ಏನಾಗುತ್ತೆ ಅಂದರೆ ಬಿಟ್ವೀನ್ ರೇಂಜ್ ಯೂಸ್ ಮಾಡ್ಬೇಕಾದ್ರೆ ನಾನು ಕೊಟ್ಟಿರೋ ಅಂಥ ಅಂದರೆ it will also work with the equals, equals ಕೂಡ ಇಲ್ಲಿ ವರ್ಕ್ ಆಗುತ್ತೆ. ಓಕೆನಾ? ಅಲ್ಲಿ ನಾವು ಯೂಸ್ ಮಾಡ್ಬೇಕಾದ್ರೆ ಎಕ್ಸ್ಪ್ಲಿಸಿಟ್ ಆಗಿ ಗ್ರೇಟರ್ ದ್ಯಾನ್ ಈಕ್ವಲ್ ಅಂತ ಕೊಡ್ತಿದ್ವಿ ಅಥವಾ ಲೆಸ್ ದ್ಯಾನ್ ಈಕ್ವಲ್ ಅಂತ ಕೊಡ್ತಿದ್ವಿ ಕೀವರ್ಡ್ನ. ಬಟ್ ಇಲ್ಲಿ ನೀವು ನಾವಿಲ್ಲಿ ಡಿ ಒ ಬಿ ಈಕ್ವಲ್ಸ್ ಅಂತ ಕೊಡೋದೇನೋ ಅವಶ್ಯಕತೆ ಇಲ್ಲ. ಓಕೆನಾ? ಆಟೋಮೆಟಿಕಲಿ ಆ ಒಂದು ಪರ್ಟಿಕ್ಯುಲರ್ ಡೇಟಿಂದ ಆ ಡೇಟನ್ನು ಇನ್ಕ್ಲೂಡ್ ಆಗಿ ತಗೊಳುತ್ತೆ. Okay, nineteen one nineteen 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 forty seven zero one zero ಒನ್ನಿಂದ two thousand zero one zero one ತನಕ ಇರೋರು ಎಲ್ಲ ಡಿಸ್ಪ್ಲೇ ಆಗ್ತಿದ್ದಾರೆ. ಅದಕ್ಕೆ ನಮಗೆ ಇಲ್ಲಿ two thousand zero one zero one ಇರೋರು ರಿಟ್ರೀವ್ ಆಗಿದ್ದಾರೆ. ಓಕೆನಾ? ಸೊ ತ್ರೀ ರೆಕಾರ್ಡ್ಸ್ ನಮಗೆ ಫೆಚ್ ಆಗಿದೆ. ಓಕೆನಾ? ರಮೇಶ್, ಅರವಿಂದ್, ಭೂಷಣ್ ಅನ್ನೋರು. ಓಕೆನಾ? ಸೊ ಈ ರೀತಿ ನಾವು ಬಿಟ್ವೀನ್ ಕೀವರ್ಡ್ನ ಯೂಸ್ ಮಾಡ್ಬೋದು. ಬಿಟ್ವೀನ್ ಕೀವರ್ಡ್ ಏನಕ್ಕೆ ಯೂಸ್ ಮಾಡ್ತೀವಿ? ರೇಂಜ್ನ ಯೂಸ್ ಮಾಡಬೇಕಾದ್ರೆ. ಫಾರ್ ಎಕ್ಸಾಂಪಲ್ ನಾವು ಪರ್ಸೆಂಟೇಜ್ನ ಕೂಡ ರೇಂಜಲ್ಲೇ ಚೆಕ್ ಮಾಡ್ಬೋದು. ನನಗೆ ಪರ್ಸೆಂಟೇಜು ಬಿಟ್ವೀನ್ ಏಯ್ಟಿ ಪರ್ಸೆಂಟಿಂದ ಹಂಡ್ರೆಡ್ ಪರ್ಸೆಂಟ್ ಇರೋರು ಮಾತ್ರ ಬೇಕಾಗಿರುತ್ತೆ. ಅಂಥ ಟೈಮಲ್ಲಿ ನಾವು ಬಿಟ್ವೀನ್ನ ಯೂಸ್ ಮಾಡ್ತೀವಿ. ಓಕೆನಾ? ಹೆಂಗೆ ಯೂಸ್ ಮಾಡ್ತೀವಿ? ಫೈಂಡ್ ಬೈ ಪರ್ಸೆಂಟೇಜ್ ಬಿಟ್ವೀನ್. ಓಕೆನಾ? ಪರ್ಸೆಂಟೇಜ್ ಬಿಟ್ವೀನ್ ಅಂತ ಯೂಸ್ ಮಾಡ್ತೀವಿ. S S L C percentage ಅದನ್ನು ಯೂಸ್ ಮಾಡಿ ನಾವು ಕ್ರಿಯೇಟ್ ಮಾಡ್ತೀವಿ. ಓಕೆ, ಸೊ ಈ ರೀತಿ ನಾವು ಬಿಟ್ವೀನ್ ಕೀವರ್ಡ್ನ ಯೂಸ್ ಮಾಡ್ತೀವಿ. I hope ನಿಮಗೆ ಕ್ಲಿಯರ್ ಆಗಿದ್ದೀರಾ ಬಿಟ್ವೀನ್ ಕೀವರ್ಡ್ ಬಗ್ಗೆ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಹಾಗಾದರೆ ಮುಂದಿನ ವೀಡಿಯೋದಲ್ಲಿ ನೆಕ್ಸ್ಟ್ ಇನ್ನೊಂದೆರಡು ಮೂರು ಕೀವರ್ಡ್ಸ್ನ ಯೂಸ್ ಮಾಡಿ ಯಾವ ರೀತಿ ನಾವು ಯೂಸ್ ಮಾಡೋದು ಫೈಂಡರ್ ಮೆಥಡ್ಸ್ನ ಅಂತ ಡಿಸ್ಕಸ್ ಮಾಡೋಣ. ಆ್ಯಂಡ್ ಮತ್ತು ಆರ್ ಇದೆ, ವೆರಿ ಇಂಪಾರ್ಟೆಂಟು. ಅದೇ ರೀತಿ ಕಂಟೈನಿಂಗ್ ಅಂತ ಒಂದಿದೆ, ಅದನ್ನು ಕೂಡ ಯೂಸ್ ಮಾಡಿ ಫೈಂಡರ್ ಮೆಥಡ್ಸ್ ಬಗ್ಗೆ ಡಿಸ್ಕಸ್ ಮಾಡೋಣ. Thank you. Next ವಿಡಿಯೋದಲ್ಲಿ ಮತ್ತೆ ಡಿಸ್ಕಸ್ ಮಾಡೋಣ.